ಈಗ ಒಂದು ಹತ್ತು ಪ್ರಶ್ನೆ ಕೇಳ್ತೀನಿ. ಈ ಹತ್ತು ಪ್ರಶ್ನೆಗೆ ಎಸ್ ನೋ ಅಷ್ಟೇ. ಅಲ್ಲಿ ಏನಿದೆ ಆ ಉತ್ತರ ಕೊಡಬೇಕು. ಉತ್ತರ ಕೊಟ್ಟ ನಂತರ ನಿಮ್ಮನ್ನು ನೀವು ಇವ್ಯಾಲ್ಯೂಯೇಟ್ ಮಾಡ್ಕೋತೀರಾ, ನಾನು ಎಲ್ಲಿ ಫಾಲ್ಟ್ ಇದ್ದೀನಿ ಅಂತೇಳಿ. ಕ್ವಶನ್ ನಂಬರ್ ಒನ್, ಬೆಳಿಗ್ಗೆ ಎದ್ದು ಯಾವ್ದು ಮಾಡೋದು ಕರೆಕ್ಟ್? ವ್ಯಾಯಾಮನ, ನಿದ್ರೆನಾ? ಪಕ್ಕ ಕರೆಕ್ಟ್ ಅಂದ್ರೆ ವ್ಯಾಯಾಮ. ನಂಬರ್ ಟೂ, ಬೆಳಿಗ್ಗೆ ಎದ್ದು ಯಾವ್ದು ಮಾಡೋದು ಸರಿ? ರೀಡಿಂಗ್, ಬ್ರೌಸಿಂಗ್. ರೀಡಿಂಗ್ ಮಾಡೋದು ಸರಿ, ಪಕ್ಕ ಇದೆ. Number three, watching T V, doing homework. Doing homework is right. Help ಮಾಡೋದು ಒಳ್ಳೇದಾ, ಹೆಲ್ಪ್ ಕೇಳೋದು ಒಳ್ಳೇದಾ? ನಾಲ್ಕೇ ಪ್ರಶ್ನೆ, ನಾನು ಹತ್ತಾರು ಪ್ರಶ್ನೆ ತಂದಿಲ್ಲ ನೋಡ್ರಿ. ಎಲ್ಲರಿಗೂ ಎಷ್ಟು ಕರೆಕ್ಟಾಗಿ ಉತ್ತರ ಕೊಡ್ತಾ ಇದ್ದೀರಾ. ವ್ಯಾಯಾಮ ಮಾಡೋದು ಸರಿ, ರೀಡಿಂಗ್ ಮಾಡೋದು ಸರಿ, ಟಿ ವಿ ನೋಡಬಾರ್ದು, ಹೋಮ್ವರ್ಕ್ ಮಾಡೋದು ಸರಿ, ಆ್ಯಂಡ್ ನಂಬರ್ ಫೋರ್ ಹೆಲ್ಪ್ ಮಾಡೋದು ಸರಿ. ಹೌದಾ? ಎಲ್ಲ ಸರಿ ನಿಮಗೆ ಗೊತ್ತಿದ್ದ ಮೇಲೂ ಮತ್ತೆ ಯಾಕೆ ಭಾಷಣ ಕೇಳಕ್ ಬಂದಿದ್ದೀರಿ ಅಂತ ನನಗೆ ಪ್ರಾಬ್ಲಮ್ ಇರೋದು. ಸರಿ ಯಾವುದು ನಿಮಗೆ ಗೊತ್ತು, ಯಾವ್ದು ಸರಿ ಗೊತ್ತು? Let's check. ಆದರೂ ಜನ ಫೇಲ್ ಆಗ್ತಾ ಇದ್ದಾರೆ, ಹಂಗಾದ್ರೂ ಕೂಡ ಜನ ಸೋಲ್ತಾ ಇದ್ದಾರೆ. ಇಷ್ಟು ಜನರಲ್ಲಿ ಎಕ್ಸಾಮ್ ಬರೆದ್ರೆ ಒಂದು ಐವತ್ತು ಜನ ಪಾಸ್ ಆಗ್ತೀರ, ಉಳಿದವ್ರು ಫೇಲ್ ಆಗ್ಬಿಡ್ತೀರಾ. ವೈ ಯಾಕಿದು ಅಂತ ಅಂದ್ರೆ ನಾವೆಲ್ಲ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ. ಯಾಕೆ? ಬಡತನ ರೀಸನ್ನ? ಬಡತನ ರೀಸನ್ನ? ಎಸ್ ನೋ? ಇಲ್ಲ, ಬಡತನ ರೀಸನ್ ಅಲ್ಲ. ಎರಡು ದಿನದಿಂದ ಅದೇ ಕೇಳಿದ್ರಿ ನೀವು, ಬಡತನಕ್ಕೂ ಸಕ್ಸಸ್ಗೂ ಸಂಬಂಧ ಇಲ್ಲ. ನಂಬರ್ ಟು, ಕನ್ನಡ ಮಾಧ್ಯಮ ರೀಸನ್ನ? I A S ಇಂಟರ್ವ್ಯೂನ ಕನ್ನಡ ಮಾಧ್ಯಮದಲ್ಲಿ ಕೊಡ್ಬೋದು, I A S main exam ಕನ್ನಡದಲ್ಲಿ ಬರಿಬೋದು, ದೇಶದ ಅತ್ಯುನ್ನತ ಎಕ್ಸಾಮನ್ನೇ ಕನ್ನಡದಲ್ಲಿ ಇಂಗ್ಲೀಷ್ ಸರಿ ಬರದೇ ಇರೋಂಥ ಹುಡುಗ ಒಬ್ಬ ಪಾಸ್ ಮಾಡ್ಕೊಂಡ್ ಬರ್ಬೋದು ಅಂದಮೇಲೆ ಮತ್ತೆ ಕನ್ನಡ ಮಾಧ್ಯಮ is not important. ಆ ವರಿನೇ ಅಲ್ಲ ಅದು, ವರಿ ಪಡೋಂಥ ವಿಚಾರ ಅಲ್ಲ. ನಂಬರ್ ತ್ರೀ, ಹಳ್ಳಿ ಹುಡುಗರು ಸಿಟಿ ಹುಡುಗರಿಗಿಂತ ಭಾಳ ಡಲ್ ಇದ್ದೀರಾ ನೀವು? ಇಲ್ಲ, ಇದು ರೀಸನ್ ಅಲ್ಲ. ನಮ್ಮ ಪೋಷಕರು, ನಮ್ಮ ಅಪ್ಪ ಅಮ್ಮ ಓದಿಲ್ಲ, ದಡ್ರು, ಹಂಗಾಗಿ ನಮಗೆ ದಡ್ತನ ಇದೆ. ಏಯ್ ಏನ್ ಸರ್ ನಮ್ಮ ಪೋಷಕರಿಗೆ ಬೈತೀರಿ ನೀವು ಅಂತೀರಿ ನೀವು. ಅಲ್ಲಿ ಪೋಷಕರಿಗೂ ನಿಮಗೂ ಸಂಬಂಧ ಇಲ್ಲ. ಸಂಬಂಧ ಇದೆ, ಬಟ್ ಸಕ್ಸಸ್ಗೆ ಸಂಬಂಧ ಇಲ್ಲ. ಓಕೆ, ನೆಕ್ಸ್ಟ್ ಬರೋಣ. ಶಿಕ್ಷಕರು, ಶಾಲೆ. ನಮ್ಮ ಶಾಲೆ ಸರಿ ಇರ್ಲಿಲ್ಲ ಸರ್, ಮೇಷ್ಟ್ರುಗಳು ಸರಿ ಇರ್ಲಿಲ್ಲ, ಅದೇನ್ ಸಂಬಂಧ ಇಲ್ಲ ಸರ್, ಮೇಷ್ಟ್ರು ಶಾಲೆ ಸರಿ ಇಲ್ಲ, ನಾನ್ ಸರಿ ಇದ್ರೆ ಸರಿ ಆಗ್ತಿದ್ದೆ. ನೆಕ್ಸ್ಟ್ ಬರೋಣ. ಸ್ನೇಹಿತರು ಸರಿ ಇಲ್ಲ, ಅದ್ ನಿಮ್ ತಪ್ಪದು, ನೀವು ಸರಿ ಮಾಡ್ಕೋಬೇಕು, that is not matter. ನಿಮ್ಮ ಮನೆನೇ ಸರಿ ಇಲ್ಲ ಸರ್, ನಮ್ಮ ಮನೆ ಭಾಳ ಪ್ರಾಬ್ಲಮೆಟಿಕ್ ಸರ್, ಓದಕ್ಕೆ ಬಿಡೋದಿಲ್ಲ, ಬರೀ ಕುರಿಕಾಯಿ ದನಕಾಯಿ ಅಂತಾರೆ, ಕೆಲಸ ಮಾಡು ಅಂತಾರೆ, that is also not problem. Last ವಿಷಯಕ್ಕೆ ಬರೋಣ. ಇನ್ನೂ ಹಲವಾರು ರೀಸನ್ ಕೊಡ್ತಾ ಹೋಗ್ತೀರಾ, ಇದು ಯಾವುದು ಅಲ್ಲ ಅಂತನೂ ಗೊತ್ತು. ಅಲ್ಲಿಗೆ ನಾಲ್ಕು ಯಾವ್ದು ಸರಿ ಅಂತ ಗೊತ್ತು, ಇವ್ಯಾವುದು ಕೂಡ ನಿಮಗೆ ಸಾಧಿಸಲು ಅಡ್ಡ ಅಲ್ಲ ಅಂತನೂ ಗೊತ್ತು. ಮತ್ತು ಹಾಗಾದರೆ ಆದರೂ ನಿಮಗೆ ಸಾಧಿಸಲು ಸಾಧ್ಯ ಆಗ್ತಾ ಇಲ್ಲ.
ವೈ? ಯಾಕೆ? ಯಾಕೆ ಅಂದ್ರೆ ಆಪ್ತಮಿತ್ರ ಡೈಲಾಗ್ ಗೊತ್ತಲ್ಲ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಸರಿ ಏನು ಗೊತ್ತು, ಯಾವ್ದು ಅಡ್ಡ ಅಲ್ಲ ಅಂತನೂ ಗೊತ್ತು, ಹಂಗಿದ್ಮೇಲೂ ಒಂದು ಪ್ರಾಬ್ಲಮ್ ಇರ್ಬೇಕಲ್ಲ. ಈಗ what is that problem? That problem Sadhguru ಅವರು ಹೇಳ್ತಾರೆ, when the very source of creation is within you, ಇಡೀ ಜಗತ್ತಿನ ಶಕ್ತಿ ನಿನ್ನೊಳಗೆ ಇದ್ದಾಗ all solution are within you, ಎಲ್ಲ ಸೊಲ್ಯೂಷನ್ ನಿನ್ನೊಳಗೆ ಇದೆ. The problems are there, solution within you, ನಿಮ್ಮೊಳಗೆ ಇದೆ. ಹಾಗಾದ್ರೆ ಏನದು ಸೊಲ್ಯೂಷನ್ ಅಂತ ನೋಡ್ಬೇಕೀಗ. ನಿಮ್ಮೊಳಗೆ ಇದೆ ಅಂದಮೇಲೆ what is that solutions ನೋಡ್ತಾ ಬರೋಣ. ಆ ಸಮಸ್ಯೆ ಏನು ಅಂದ್ರೆ, ಈಗ ಇದಕ್ಕೆ ಸರಿ ಉತ್ತರ ಕೊಡ್ರಿ. ನಿಮಗೆ ನೋವು ಮಜಾ ಕೊಡುತ್ತಾ, ನಲಿವು ಮಜಾ ಕೊಡುತ್ತಾ? ನೋವು ಮಜಾ ಕೊಡುತ್ತಾ? ಖುಷಿ ಕೊಡೋದು ಕೇಳ್ತಾ ಇರೋದು. ಹ್ಯಾಪಿನೆಸ್ ಖುಷಿ ಕೊಡುತ್ತಾ, ಪೇಯ್ನ್ ಖುಷಿ ಕೊಡುತ್ತಾ? ಹಾ, ಖುಷಿಯಾಗಿರೋದೇ ಮನುಷ್ಯನಿಗೆ ಖುಷಿ ಕೊಡೋದು. ಅಂದ್ರೆ ಪ್ಲೆಷರ್ ಗಿವ್ಸ್ ಹ್ಯಾಪಿನೆಸ್, ಪೇಯ್ನ್ ಅಲ್ಲ. ಪ್ಲೆಷರ್ ಅವನಿಗೆ ಮಜಾ ಕೊಡುತ್ತೆ. ಇಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು. ಈಗ ಮತ್ತೆ ನಾಲ್ಕೇ ಪ್ರಶ್ನೆ, ಸೇಮ್ ಪ್ರಶ್ನೆ ರಿಪೀಟ್ ಮಾಡ್ತೀನಿ, ಸರಿಯಾದ ಉತ್ತರ ಕೊಡಬೇಕು, ಸುಳ್ಳು ಹೇಳ್ಬಾರ್ದು. ಕ್ವಶನ್ ನಂಬರ್ ಒನ್, ಯಾವುದು ನಿಮಗೆ ಖುಷಿ ಕೊಡುತ್ತೆ? ಸತ್ಯ ಹೇಳ್ಬೇಕು. ವ್ಯಾಯಾಮ, ನಿದ್ರೆ. ಹಾ, ನಿದ್ರೆ ಖುಷಿ ಕೊಡುತ್ತೆ. Then ನೀವು ಕೇಳಿದ್ರಿ ಯಾವುದು ಸರಿ ಅಂದ್ರೆ ವ್ಯಾಯಾಮ ಸರಿ, ಬಟ್ ಖುಷಿ ಕೊಡೋದು ನಿದ್ರೆ. Number two, reading, browsing. Browsing ಮಜಾ ಕೊಡುತ್ತೆ, ರೀಡಿಂಗ್ ಮಜಾ ಕೊಡಲ್ಲ. Number three, watching T V, doing homework. T V ನೋಡೋದು ಮಜಾ ಕೊಡುತ್ತೆ. ನೆಕ್ಸ್ಟ್ ಬರೋಣ, ತೆರಿಗೆ ಕಟ್ಟೋದು ಖುಷಿ ಕೊಡುತ್ತಾ, ಜನಕ್ಕೆ ಸಹಾಯ ಕೇಳೋದು ಖುಷಿ ಕೊಡುತ್ತಾ ಅಂದ್ರೆ ಸಬ್ಸಿಡಿ ಕೇಳೋದು, ಬಿ ಪಿ ಎಲ್ ಕಾರ್ಡ್ ಕೊಡ್ರಿ, ಅದು ಕೊಡ್ರಿ, ಇದು ಕೊಡ್ರಿ ಕೇಳೋದು ಮಜಾ ಕೊಡುತ್ತೆ. ವಾಪಸ್ ಗೌರ್ಮೆಂಟಿಗೆ ಇಚ್ಛೆಯಲ್ಲಿ ಮಜಾ ಕೊಡಲ್ಲ ಯಾರಿಗೂ. ನೀವು ನಂಬ್ತಿರೋ ಬಿಡ್ತಿರೋ, ನಮ್ಮ ಡಿಗ್ರಿ ಕಾಲೇಜ್ಗಳಲ್ಲಿ ಫೆಬ್ರವರಿ ಬಂದ್ರೆ ಲೆಕ್ಕ ಹಾಕ್ತಾ ಇರ್ತಾರೆ. You don't believe, ನಮ್ಮ ಹಳೆ ಪ್ರೊಫೆಸರ್ಗಳ ಸಂಬಳ ಒಂದು ವರ್ಷಕ್ಕೆ ಮೂವತ್ತು ಲಕ್ಷ, ತಿಂಗಳಿಗೆ ಎರಡೂವರೆ ಲಕ್ಷ ಸಂಬಳ ಇರುತ್ತೆ. ಅವರು ಒಂದು ಐದು ಲಕ್ಷ ಆರು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು. ಅದ್ರಲ್ಲಿ ತಪ್ಪಿಸ್ಕೊಳ್ಳೋದು ಹೆಂಗೆ ಹುಡುಕ್ತಾ ಇರ್ತಾರೆ ಅಂದ್ರೆ ಉಳಿಸ್ಕೊಳ್ಳೋಣ ಉಳಿಸ್ಕೊಳ್ಳೋಣ, ವಾಪಸ್ ಕೊಡಕ್ಕೆ ಯಾರಿಗೂ ಅವ್ರ ಮನ್ಸಿಲ್ಲ, ಎಲ್ಲ ನನಗೆ ಬರಲಿ ಅಂತ ಆಸೆ. ಅಂದ್ರೆ ಖುಷಿ ಕೊಡೋದು ಯಾವುದು ಅಂದ್ರೆ ನೀವು ಸರಿ ಹೇಳಿದ್ದು ಹೆಲ್ಪ್ ಮಾಡೋದು, ಮಜಾ ಕೊಡೋದು ಯಾವ್ದಂದ್ರೆ ಹೆಲ್ಪ್ ಕೇಳೋದು ಮಜಾ ಸಿಗ್ತಾ ಇರತ್ತೆ. ಇದು ನಮ್ಮ ಪ್ರಾಬ್ಲಮ್ ಇರೋದು. ಹಾಗಾದ್ರೆ ಇದಕ್ಕೆ ಏನ್ ಪ್ರಾಬ್ಲಮ್ ಇದು? ಸರಿ ಒಂದ್ ಹೇಳ್ತೀವಿ, ಖುಷಿ ಒಂದ್ ಹೇಳ್ತೀವಿ. ಇದನ್ನ ಕರೆಕ್ಟ್ ಮಾಡ್ಕೊಂಡ್ಬಿಟ್ರೆ ಅಂದ್ರೆ ನೀವು ಗೆದ್ರಿ ಅಂತ ಅರ್ಥ. ನಾವು ರೀಡ್ ಸರಿ ಅನ್ನೋದೆಲ್ಲ ನಿಮಗೆ ನೋವು ಕೊಡ್ತಾ ಇದೆ, ಹೌದಾ? ತಪ್ಪು ಇರೋವೆಲ್ಲವೂ ನಿಮಗೆ ಮಜಾ ಕೊಡ್ತಾ ಇದೆ. ಈ ಬ್ಯಾಲೆನ್ಸ್ ಸರಿ ಮಾಡ್ಬಿಟ್ರೆ ಅಂದ್ರೆ ಸೈಕಾಲಜಿಯಲ್ಲಿ ನೀವು ಗೆದ್ರಿ. This is called emotional quotient ಅಂತ ಕರಿತೀವಿ. ಗೆದ್ದಿರೋ ಹುಡುಗರು, ಇಲ್ಲಿರೋ ಆಫೀಸರ್ಸು, I A ಎಸ್ಗಳು, I P ಎಸ್ಗಳು ಕೇವಲ ಇಂಟೆಲಿಜೆಂಟ್ ಕೋಶಂಟ್ ಇಂದ ಗೆದ್ದಿಲ್ಲ.
I Q ಇಂದ ಗೆದ್ದಿಲ್ಲ. ಎಮೋಷನ್ ಕೋಶಂಟ್, ಭಾವನೆಗಳ ಶಕ್ತಿ ಅಂತ ಇದನ್ನ, ಭಾವನಾತ್ಮಕ ಬುದ್ಧಿವಂತಿಕೆ ಅಂತ. ಆ ಎಮೋಷನಲ್ ಇಂಟೆಲಿಜೆನ್ಸ್ ಇಂಪ್ರೂವ್ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಆಟೋಮೆಟಿಕ್ಲಿ ಗೆಲ್ತೀರಾ. ಸರಿ ಅನ್ನೋದು ನಿಮಗೆ ಮಜಾ ಕೊಡಬೇಕು, ಸರಿ ಅನ್ನೋದು ಮಜಾ ಕೊಡಬೇಕು, ತಪ್ಪು ಅನ್ನೋದು ನಿಮಗೆ ನೋವು ಕೊಡಬೇಕು. ಆ ನೋವು ಕೊಟ್ಟಾಗ ಆಟೋಮೆಟಿಕ್ಲಿ ನೀವು ಇಂಪ್ರೂವ್ ಆಗ್ತೀರಾ. ಒಂದು ಎಕ್ಸಾಂಪಲ್ ಹೇಳ್ತೀನಿ ನಾನು, ನಂದೇ ಎಕ್ಸಾಂಪಲ್ ತಗೊಂಡು ನಿಮಗೆ ಬರ್ತೀನಿ. ಇಲ್ಲಿ ಬಂದಾಗ ನಿಮಗಿಂತ ಹೆಚ್ಚು ನಿದ್ರೆ ನಂಗೆ ಮಜಾ ಕೊಡ್ತಾ ಇತ್ತು. Sleep is very happy for me. But ನಾನು ಹೈಸ್ಕೂಲ್ ಟೀಚರ್ ಇದ್ದಾಗ ನನ್ನ ಮನೆಯಿಂದ ನಡ್ಕೊಂಡು ಹೋದ್ರೆ ಶಾಲೆಯಲ್ಲಿ, ನಾನು ಓದಿದ ಸ್ಕೂಲಲ್ಲೇ ಟೀಚರು, ಸಂಬಳ ಬೇಕಾದಷ್ಟು ಐವತ್ತರವತ್ತು ಸಾವಿರ ಸಂಬಳ. ಒಂಬತ್ತು ಗಂಟೆವರೆಗೂ ಮಲಗ್ತಾ ಇದ್ದೆ ನಾನು. ನೈನ್ ಓ ಕ್ಲಾಕ್ಗೆ ಎದ್ದು ಹಲ್ಲುಜ್ಕೊಂಡು ತಿಂಡಿ ತಿಂದು ಹತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರೇಯರ್ಗೆ ಹೋಗ್ತಾ ಇದ್ದೆ. ಹತ್ತು ಹತ್ತಕ್ಕೆ ಪ್ರೇಯರ್ ಸ್ಟಾರ್ಟ್ ಆಗಿರೋದು, ಐದು ನಿಮಿಷ ಲೇಟು. ಅಂಥ ಮನುಷ್ಯ ಮಂಜುನಾಥ್ ಈ ಮಂಜುನಾಥ್ ಆಗಿರ್ಲಿಲ್ಲ. ಅದಕ್ಕೆ ಯೂಟ್ಯೂಬಲ್ಲಿ ವಿಡಿಯೋದಲ್ಲಿ ನೋಡ್ತಿರ್ತೀರಿ, ಮೇಲ್ಗಡೆ ಒಂದು ವೇಸ್ಟ್ ಕೋಟ್ ಸರ್ ಹಾಕೊಂಡಿದ್ದಾರಲ್ಲ ಆ ಥರ ಹಾಕೊಂತಿದ್ದೆ. ಯಾಕೆ ಹಂಗೆ ಹಾಕೊಂತಿದ್ದೆ ಅಂದ್ರೆ ಚೆನ್ನಾಗಿ ಕಾಣ್ಲಿ ಅಂತಲ್ಲ, ಹಂಗೆ ಬಂದು ನಿಂತ್ಕೊಂಡ್ಬಿಟ್ರೆ ಹಿಂಗೆ ಹೊಟ್ಟೆ ಕಾಣ್ತಾ ಇತ್ತು. ಆ ಹೊಟ್ಟೆ ಮುಚ್ಚಿಟ್ಕೊಳಕ್ ಅದನ್ನ ಹಾಕೋತಾ ಇದ್ದೆ. ಬಟ್ ಒಂದಿನ ನನಗೆ ರಿಯಲೈಸ್ ಆಯ್ತು, ಈ ಹೊಟ್ಟೆ ಇಟ್ಕೊಂಡು ಮುಚ್ಚಿಟ್ಕೊಂಡು ಯುವಕರೇ ಸ್ಟ್ರಾಂಗ್ ಆಗ್ರಿ ಸ್ಟ್ರಾಂಗ್ ಆಗ್ರಿ ಅನ್ನೋ ಜೀವನ ಅಲ್ಲ, ಸಚ್ಚಿರ್ಬೇಕು. ನಾನೇನಿರ್ತೀನಿ ಅದನ್ನ ಹೇಳ್ಬೇಕು ಅವರಿಗೆ. ಬಿಟ್ಟೆ, ಐದು ಗಂಟೆಗೆ ಏಳಕ್ಕೆ ಸ್ಟಾರ್ಟ್ ಮಾಡಿದೆ. ಹಿಂಗಿದ್ದು ಹೊಟ್ಟೆ ಟಕ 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 ಒಳಗೋಯ್ತು. ಇವತ್ತು ಮೈನಸ್ಗೆ ಹೋಗ್ತಾ ಇದೆ, ಅದು ಇನ್ನು ಒಳಗೆ ಹೋಗ್ತಾ ಇದೆ. ಅಂದ್ರೆ ಶೇಪ್ ಬರಕ್ ಸ್ಟಾರ್ಟ್ ಆಯ್ತು. ಇವಾಗ ನನಗೆ ಒಂದು ವಾರ ಏನಾದ್ರೂ ನಿದ್ದೆ ಮಾಡಬೇಕು ಅನ್ಸಿದ್ರೆ ಮಲಗ್ತೀನಿ ನಾನು. ಏನು ಭಾಳ ಏನು ವಿವೇಕಾನಂದ ಆಗಿಲ್ಲ ಇನ್ನೂ, ಒಂದು ಮೂರ್ನಾಲ್ಕು ದಿನ ಮಲಗ್ತೀನಿ. ಮಲಗ್ದಾಗ ಅನ್ಸುತ್ತೆ, ಅಯ್ಯೋ ಮಂಜುನಾಥ್ ನೀನು ಮಲಗ್ಬಿಟ್ರೆ ಇದು ಸ್ಟಾರ್ಟ್ ಆಗತ್ತೆ, ಇದು ಬಂದ್ಬಿಟ್ರೆ ಪೇಯ್ನ್. ಅವಾಗ ಹೊಟ್ಟೆ ದುಮ್ಮ ಆಗೋದು ಪೇಯ್ನ್ ಕೊಡೋಕೆ ಸ್ಟಾರ್ಟ್ ಆಗತ್ತೆ. ಬೆಳಿಗ್ಗೆ ಐದು ಗಂಟೆಗೆ ಏಳೋದು ಮಜಾ ಕೊಡೋಕೆ ಸ್ಟಾರ್ಟ್ ಆಗತ್ತೆ. ನಿಮ್ಮ ಸ್ಮಾರ್ಟ್ನೆಸ್ ನಿಮಗೆ ಮಜಾ ಕೊಡೋಕೆ ಸ್ಟಾರ್ಟ್ ಆಗತ್ತೆ. That's why ವ್ಯಾಯಾಮ ಮಜಾ ಕೊಡಬೇಕು ಅಂದ್ರೆ ನೀವು ಹಿಂಗೆ ಅನ್ಕೊಂಡು ನೋಡ್ಕೋಬೇಕು. ನಾನು ಖುಷಿ, ನಿಮಗೆ ನಂಬ್ತೀರಾ ಬಿಡ್ತೀರೋ, ಕಡ್ಡಿ ಥರ ಕಾಣ್ತಿರ್ಬೋದು, ಮಿರರ್ ಮುಂದೆ ನಿಂತಾಗ ಹಿಂಗೆ ಅನ್ಸಕ್ಕಂತ ನೋಡ್ಕೋತೀನಿ, ವಾವ್ ಶೇಪ್ ಇದೆ, ಹಿಂಗೆ ನೋಡ್ಕೋತೀನಿ ಶೇಪ್ ಇದೆ. ನಿಮ್ಮ ಬಗ್ಗೆ ನೀವು ಖುಷಿ ಪಡ್ರಿ. ನೀವು ಹಂಗಲ್ಲ, ಸಲ್ಮಾನ್ ಖಾನ್ ಬಾಡಿ ಹಿಡ್ಕೊಂಡು ನೋಡ್ತಿರ್ತೀರಿ, ವಾವ್ ಚೆನ್ನಾಗಿದೆ. ಸಲ್ಮಾನ್ ಖಾನು ದರ್ಶನ್ ಅವ್ರ ಬಾಡಿ ನೋಡ್ಕೊಂತ ಖುಷಿ ಪಡೋ ಬದಲು ನೀವ್ ಹಿಂಗ್ ನಿಂತ್ಕೊಳ್ರಿ ಮಿರರ್ ಮುಂದೆ, ಶೇಪ್ ಕರೆಕ್ಟ್ ಇದೆ ಖುಷಿ ಪಡ್ರಿ, ಫೇಸ್ ಕರೆಕ್ಟ್ ಇದೆ ಖುಷಿ ಪಡ್ರಿ. ನಿಮ್ ಬಗ್ಗೆ ನೀವು ಖುಷಿ ಪಡೋಕ್ ಸ್ಟಾರ್ಟ್ ಮಾಡ್ಬೇಕು. ದಟ್ ಅವಾಗ ನಿಮ್ಮ ಎಮೋಷನಲ್ ಕೋಶಂಟ್ ಇಂಪ್ರೂವ್ ಆಗ್ತಾ ಬರುತ್ತೆ.